ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತಿನ ವ್ಲಾಗ್ ಏನಂತಂದರೆ, ಇಷ್ಟು ದಿನ ನಾನು ಯಾಕೆ ವೀಡಿಯೋಸ್ನ ಮಾಡಿಲ್ಲ ಅನ್ನೋದು ಕಾರಣ. ಸೊ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಮದುವೆ ವ್ಲಾಗ್ಸ್ ಯಾವುದು ನಾನು ಮಾಡಲಿಲ್ಲ. ಯಾಕಂದ್ರೆ ತುಂಬ ಅರ್ಜೆಂಟಲ್ಲೇ ನಡೆದೋಯ್ತು. ಬೇರೆ ಒಂದು 15 ಡೇಸಲ್ಲಿ ನಾವು ಮದುವೆದೆಲ್ಲ ಅರೇಂಜ್ಮೆಂಟ್ಸ್ನ ಮಾಡಿ ಓಕೆ ಓಕೆ ಅನ್ನೋ ಥರ ನಾವೆಲ್ಲ ಸ್ವಲ್ಪ ನಾರ್ಮಲಾಗಿ ಚೆನ್ನಾಗಿ ಮದುವೆನೂ ಆಯಿತು. ಸೊ ಅದಾದ ಕಳೆದು ಒಂದು 15 ಡೇಸು ನಾನು ನಮ್ಮ ಅತ್ತೆ ಮನೆಗೆ ಬಂದೆ. ಅಂದರೆ ಮನೆಗೆ ಬಂದೆ ಅಂದರೆ ಮನೇಲಿ ಇದ್ದೆ 15 ಡೇಸು. ಅದಾದಮೇಲೆ ಆಷಾಢ ಅನ್ನೋದು ಸ್ಟಾರ್ಟ್ ಆಯಿತು. ಸೊ ಆಗ ನಾನು ನನ್ನ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ 1 ಮಂತೆಲ್ಲ ಇದ್ದೆ. ಅದಾದಮೇಲೆ ನಮ್ಮ ಮಮ್ಮಿ ಒಂದು ವೀಕು ಬೆಂಗ್ಳೂರಿಗೆ ಹೋಗಬೇಕಾಯಿತು. ಸೊ ಅವ್ರು ಹೋಗಿದ್ದರು. ಅಷ್ಟೊತ್ತಿಗೆ ಆಷಾಢ ಎಲ್ಲ ಮುಗ್ದಿತ್ತು. ಬಟ್ ನಮ್ಮ ಮಮ್ಮಿ ಹೇಳಿದರು, ನಾನು ಬರ್ತೀನಿ, ಬಂದಮೇಲೆ ಹೋಗು ಅಂತ. ಸೊ ಆಷಾಢ ಮುಗಿದು 1 ವೀಕ್ ಆದರೂ ಕೂಡ ನಾನು ಮನೇಲಿದ್ದೆ. ನಾನು ಇನ್ನೇನು ನಮ್ಮ ಅತ್ತೆ ಮನೆಗೆ ಬರಬೇಕಿತ್ತು ಅಷ್ಟೇ. ನಾನು ಅದರ ನೆಕ್ಸ್ಟ್ ಡೇ ನಾನು ಬರೋಣ ಅಂತ ಅಂದ್ಕೊಂಡಿದ್ದೆ. ಅದರ ಹಿಂದಿನ ದಿನವೇ ಏನಾಯಿತು, ಬೆಳಗ್ಗೆನೇ ಫೋನ್ ಬಂತು, ಈ ಥರ ಮಮ್ಮಿಗೆ ಹುಷಾರಿಲ್ಲ. ನಮ್ಮ ಮಾಮ ಫೋನ್ ಮಾಡಿದರು, ಮಾವ ಫೋನ್ ಮಾಡಿದರು, ಹುಷಾರಿಲ್ಲ ಈ ಥರ ಮನೇಲೇ ಅವ್ರಿಗೆ ತುಂಬ ವಾಮಿಟು ಲೂಸ್ ಮೋಷನ್ ಎಲ್ಲ ಮಾಡ್ಕೊಂಡಿದ್ದಾರೆ, ಸೊ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತಾಯಿದ್ದೀನಿ ಅಂತ. ಸೊ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಕಾಲ್ ಮಾಡಿದರು, ಈ ಥರ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತಿದ್ದಾರಂತೆ ಬಾ ಅಂತ. ಸೊ ನಾನು ಮನೆಯಲ್ಲೇ ಇದ್ದೆ, ಅವರು ಮನೆ ಹತ್ರನೇ ಬಂದಿದ್ದರು. ಸೊ ನನ್ನ ಹಸ್ಬೆಂಡು, ಸೊ ನಾನು ಅವರಿಬ್ಬರು ಕೂಡ ಹಾಸ್ಪಿಟ್ಲಿಗೆ ಹೊರಟ್ವಿ. ಸೊ ಹಾಸ್ಪಿಟ್ಲಿಗೆಲ್ಲ ರೀಚ್ ಆದಮೇಲೆ ಹೋಗೋಷ್ಟರಲ್ಲಿ ಅವರು ಒಳಗಡೆ ಹೋಗಿ ಮಲಗಿಸಿದ್ರು. ಸೊ ನಾವು ಹೋಗಿ ಅವ್ರನ್ನ ನೋಡಿದ್ವಿ. ನೋಡಿದಾಗ ಸ್ವಲ್ಪ ಎಮರ್ಜೆನ್ಸಿ ಥರನೇ ಇದ್ದರು. ಯಾಕಂತಂದರೆ ತುಂಬ ಅವರು ಗಂಟ್ಲು ಉರಿ ಗಂಟ್ಲು ಉರಿ ಅಂತಲೇ ಹೇಳ್ತಾಯಿದ್ರು. ಸೊ ಗಂಟ್ಲು ಉರಿ, ಎದೆ ಹತ್ರ ಎಲ್ಲ ಉರಿತಿದೆ ಅಂತ. ಸೊ ಡಾಕ್ಟರ್ ಇನ್ನೂ ಬಂದಿರಲಿಲ್ಲ. ಸೊ ನರ್ಸು ನಮಗೆ ಗೊತ್ತಿರೋರೇ ಇದ್ದರು. ಸೊ ಅವರು ಎಲ್ಲ ಟ್ರೀಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇವರು ತುಂಬ ನಂಗೆ ತಡ್ಕೊಳಕ್ಕಾಗ್ತಿಲ್ಲ ಅನ್ನೋ ಥರನೇ ಹೇಳ್ತಿದ್ರು. ಅವರೆಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು, ಸರೋಗುತ್ತೆ ಸರೋಗುತ್ತೆ ಅಂತ ಅವರು ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ರು ನಮ್ಮ ಅತ್ತೆಗೆ. ಬಟ್ ನಾವೆಲ್ಲನೂ ಏನು ಯೂಶ್ವಲಿ ಹೇಳಬೇಕು ಅಂದರೆ ನಮ್ಮ ಅತ್ತೆ ಯಾವುದೇ ಹಾಸ್ಪಿಟ್ಲಿಗೆಲ್ಲ ಹೋಗೋದೇ ಇಲ್ಲ. ತುಂಬ ಗ್ಯಾಸ್ಟ್ರಿಕ್ ಆದಾಗ ಅಷ್ಟೇ ಹೋಗ್ತಿದ್ರು. ಗ್ಯಾಸ್ಟ್ರಿಕ್ ಇದ್ದಾಗೆಲ್ಲ ಟ್ಯಾಬ್ಲೆಟ್ ತೊಗೊಂಡು ಸುಮ್ಮನಾಗ್ಬಿಡ್ತಿದ್ರು. ಹಿಂದಿನ ದಿನವೇ ನೈಟಿಂದನೇ ಅವ್ರಿಗೆ ಪಾಪ ನೋವೆಲ್ಲ ಸ್ಟಾರ್ಟ್ ಆಗಿದೆ, ಗ್ಯಾಸ್ಟ್ರಿಕ್ ಥರ ಎಲ್ಲ ಆಗಿದೆ. ಬಟ್ ಅವ್ರು ಹೇಳ್ಕೊಂಡಿಲ್ಲ ಆ್ಯಕ್ಚುಲಿ. ಸೊ ಅದೇನಾಗಿದೆ, ಸಿವಿಯರಾಗಿ ಮೈನರ್ ಹಾರ್ಟ್ ಅಟ್ಯಾಕೇ ಆಗಿದೆ ಮನೇಲೇ ಆಲ್ರೆಡಿ. ಬಟ್ ಆದರೆ ಅದು ಗೊತ್ತಾಗಲಿಲ್ಲ. ಆ್ಯಂಡ್ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅವರು ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ಮೇಲೆ ಅವ್ರು ತುಂಬ ಒದ್ದಾಡ್ತಾಯಿದ್ರು. ಅಂದರೆ ಡ್ರಿಪ್ಸ್ ಎಲ್ಲ ಹಾಕಿದ್ದಾಗ ಅವ್ರು ಹ್ಯಾಂಡೆಲ್ಲ ಶೇಕ್ ಮಾಡ್ತಾನೇ ಇದ್ದರು. ಸೊ ಕೈ ಕಾಲು ಆಡಿಸ್ತಾನೆ ಇದ್ದರು, ಸುಮ್ಮನೆ ಇರ್ತಿರಲಿಲ್ಲ. ಸೊ ಅದಕ್ಕೆ ಅವರು ಎಲ್ಲ ನೋಡಿಬಿಟ್ಟು ಇವತ್ತೊಂದಿನ ICUಗೆ ನಾವು ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ICUಗೆಲ್ಲ ಶಿಫ್ಟ್ ಮಾಡಿದರು ಕೂಡ. ಆಮೇಲೆ ಶಿಫ್ಟೆಲ್ಲ ಆದಮೇಲೆ ನಾವು ನೋಡೋಕ್ಕೆ ಅಂತ ಹೋಗಿದ್ವಿ, ನಾನು ನನ್ನ ಹಸ್ಬೆಂಡು. ಸೊ ಅಲ್ಲೇ ಇದ್ವಿ ನಾವು ಜೊತೆಲೇ, ICU ವಾರ್ಡಲ್ಲೇ. ಯಾಕಂದರೆ ICU ಅಲ್ಲಿ ಯಾವುದೇ ಪೇಷಂಟ್ ಇರಲಿಲ್ಲ. ಸೊ ನಮ್ಮ ಅತ್ತೆ ಒಬ್ಬರೇ ಇದ್ದಿದ್ದು. ಆದ್ದರಿಂದ ನಾನು ನನ್ನ ಹಸ್ಬೆಂಡ್ ಅಲ್ಲೇ ಇದ್ವಿ. ಬಟ್ ಆಮೇಲೆ ಅವ್ರು ತುಂಬ ಅದು ಹ್ಯಾಂಡೆಲ್ಲ ಶೇಕ್ ಮಾಡ್ತಾ ಇರೋದ್ರಿಂದ ನಾವು ಹಿಂಗೆ ಆಡಬೇಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಪಿಲ್ಲೋ ಎಲ್ಲ ಕೊಟ್ಟಿದ್ದೇವೆ ನಾವು ಸಪೋರ್ಟ್ಗೆ ಅಂತ. ಸೊ ಅವ್ರು ಇಡ್ಸ್ಕೊಳ್ತಿರ್ಲಿಲ್ಲ. ಸೊ ನನ್ನ ಹಸ್ಬೆಂಡ್ ಕೂಡ ಅವ್ರ ಮಮ್ಮಿಗೆ ಹೇಳ್ತಾಯಿದ್ರು, ಸುಮ್ಮನೆ ಇರು ಸುಮ್ಮನೆ ಇರು ಅಂತೆಲ್ಲ. ಬಟ್ ಆದರೆ ಅವರು ಕೇಳೋ ಕಂಡೀಷನಲ್ಲೇ ಇರಲಿಲ್ಲ ಆ್ಯಕ್ಚುಲಿ. ಸೊ ಅದಾದಮೇಲೆ ಒಂದು ಸತಿ ಅವರು ಈ ಥರ ಒದ್ದಾಡ್ತಾ ಇರಬೇಕಾದ್ರೆ ಡ್ರಿಪ್ಸ್ ಬಿಚ್ಚೋಗ್ಬಿಡ್ತು. ನಾನು ನರ್ಸ್ನ ಕರೆಯೋಣ ಅಂತ ಸಡನ್ನಾಗಿ ಹೊರ್ಟೋಗ್ಬಿಟ್ಟೆ. ಸೊ ಅವ್ರನ್ನ ಕರೆದ್ಮೇಲೆ ಕರ್ಕೊಂಡು ಬಂದೆ. ಅವರು ನೋಡಿ ಇದೇ ಥರ ಶೇಕ್ ಮಾಡ್ತಾನೇ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಮತ್ತೆ ರೆಡಿ ಮಾಡಿದ್ರು ಕೂಡ. ಇದನ್ನೆಲ್ಲ ಡಾಕ್ಟ್ರು ಬಂದಮೇಲೆ ನಾವು ICUಗೆಲ್ಲ ಶಿಫ್ಟ್ ಮಾಡಿದ್ದು ಅವ್ರು ಹೇಳಿದ್ಮೇಲೆ. ಆ್ಯಂಡ್ ಆದಮೇಲೆ ಶಿಫ್ಟೆಲ್ಲ ಆಯಿತು. ಸೊ ನೋಡ್ಕೊಳ್ತಿದ್ವಿ. ಬಟ್ ಆದರೆ ಅವರು ತುಂಬ ಎಮರ್ಜೆನ್ಸಿ ಇದ್ದ ತಕ್ಷಣ ನಮಗೆಲ್ಲ ತುಂಬ ಎಮೋಷ್ನಲ್ ಆಗಿಬಿಟ್ಟಿದ್ವಿ ನಾವು ಆಲ್ರೆಡಿ ಆಗಲೇ. ಅವಾಗ ಇದ್ದಿದ್ದು ನಾನು, ನನ್ನ ಹಸ್ಬೆಂಡು, ನಮ್ಮ ಮಮ್ಮಿ, ನನ್ನ ತಮ್ಮ ಆ್ಯಂಡ್ ನಮ್ಮ ಮಾವ ಇದ್ದಿದ್ದು, ಇಷ್ಟು ಜನನೂ. ಬಟ್ ಅದನ್ನು ಆ ಸಿಚುಯೇಷನ್ನು ನೆನಪಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಬೇಸ್ ಆದರೆ ಲಾಸ್ಟಲ್ಲಿ ಏನಾಯಿತು ಅಂತಂದರೆ, ನಾವು ಅಲ್ಲೇ ಇದ್ವಿ. ನಾನು ನರ್ಸ್ನ ಕರಿಯೋಕೆ ಹೋಗಿದ್ದೆ, ಬಂದು ಡ್ರಿಪ್ಸ್ ಎಲ್ಲ ಹಾಕಿದ್ರು. ಅದಾದಮೇಲೆ ನನಗೊಂದು ಮೆಡಿಸನ್ ಬರ್ಕೊಟ್ರು. ನಾನು ತರೋಕ್ಕೆ ಅಂತ ಹೋಗಿದ್ದಷ್ಟೇ. ನಾನು ಬರೋಷ್ಟರಲ್ಲೇ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿತ್ತು. ಆ್ಯಂಡ್ ಅವ್ರದ್ದೇನದು ತುಟಿ ಎಲ್ಲನೂ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು ನಾನು ಬಂದು ನೋಡಿದಾಗ. ಸೊ ಅಲ್ಲಿಗೆ ಅವರು ತೀರೋಗಿದ್ರು. ಆಮೇಲೆ ಹೇಳ್ಬೇಕಂದ್ರೆ ಸರಿ ಅಂದ್ಬಿಟ್ಟು ಸಡನ್ನಾಗಿ ನರ್ಸ್ ಎಲ್ಲರೂ ಡಾಕ್ಟರ್ನ ಕರೆದ್ರು, ಅಕ್ಕಪಕ್ಕ ಇರೋ ನರ್ಸ್ನೆಲ್ಲರನ್ನೂ ಕರೀತಾಯಿದ್ರು ಹೊರಗಡೆ ಹೋಗಿ. ಸೊ ನಮಗೆಲ್ಲ ತುಂಬ ಭಯ ಸ್ಟಾರ್ಟ್ ಆಗಿಬಿಡ್ತು. ಆಮೇಲೆ ನಾವು ಈಚೆ ಎಲ್ಲ ಬಂದ್ವಿ. ಸೊ ನಮ್ಮನ್ನೆಲ್ಲ ಹೊರಗಡೆ ಕಳಿಸ್ಬಿಟ್ರು, ನಾವು ಅಲ್ಲಿರೋಕೆ ಬಿಟ್ಟಿಲ್ಲ. ಅದಾದಮೇಲೆ ಎಲೆಕ್ಟ್ರಿಕ್ ಶಾಕ್ ಎಲ್ಲ ಕೊಡ್ತಾಯಿದ್ದೀವಿ, ಕೊಟ್ಟು ಅವ್ರನ್ನ ಉಳಿಸ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಆಮೇಲೆ ವೆಂಟಿಲೇಟರೆಲ್ಲ ಅವಶ್ಯಕತೆ ಇದೆ ಅಂತ ಹೇಳಿ, ಅದೇ ಹೇಳಿಲ್ವ, ಏನೇನು ಬೇಕೋ ಅದೆಲ್ಲನೂ ಅವ್ರು ಮಾಡೋಕ್ಕೆ ಪ್ರಯತ್ನ ಪಟ್ಟರು ಕೂಡ. ಬಟ್ ಆದರೆ ಅಷ್ಟೊತ್ತಿಗಾಗಲೇ ಅವರು ಪ್ರಾಣ ಹೊರ್ಟೋಗಿತ್ತು. ಆ್ಯಂಡ್ ಆಮೇಲೆ ಎಲ್ಲ ಆಗಿ ತುಂಬ ಎಮರ್ಜೆನ್ಸಿ ಇದೆ, ನಿಮಗೆ ಅದು ಕಾರ್ಡಿಯೋಲಿಸಿಸ್ ಆಗಿದೆ, ಸೊ ನೀವು ಜಯದೇವಗೆ ಹೋಗಬೇಕಾಗುತ್ತೆ ಅಂತ ಹೇಳಿದ್ರು. ಸೊ ನಾವು ಓಕೆ ಅಂತ ವೆಯ್ಟ್ ಮಾಡ್ತಿದ್ವಿ. ಆ್ಯಂಬುಲೆನ್ಸಿಗೆಲ್ಲ ಕಾಲ್ ಮಾಡೋಕ್ಕೆಲ್ಲ ಟ್ರೈ ಮಾಡಿದ್ವಿ. ಯಾಕೆ ಅಂತಂದರೆ ಆ್ಯಂಬುಲೆನ್ಸ್ ಅವ್ರು ಹೇಳಿರೋದು ವೆಂಟಿಲೇಟರ್ ಇರೋವಂಥ ಆ್ಯಂಬುಲೆನ್ಸೇ ಬೇಕು ಅನ್ನೋದಕ್ಕೋಸ್ಕರ. ಸೊ ತುಂಬ ಡಿಲೇ ಆಯಿತು. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ, ನಾವೇ ಹೋಗಿ ಪಲ್ಸ್ ಎಲ್ಲನೂ ಚೆಕ್ ಮಾಡಿದಾಗ ಪಲ್ಸ್ ಏನೂ ಕಾಣಿಸ್ತಿರ್ಲಿಲ್ಲ ಆ್ಯಕ್ಚುಲಿ. ಸೊ ಮತ್ತು ಅದಾದಮೇಲೆ ಅವ್ರ ಎಲೆಕ್ಟ್ರಿಕ್ ಶಾಕ್ ಎಲ್ಲ ಕೊಟ್ಟ ಮೇಲೂ ಕೂಡ ಅವರ ರಿಯಾಕ್ಷನ್ ಏನೂ ಇರಲಿಲ್ಲ. ಬಟ್ ಆದರೆ ಸುಮ್ಮನೆ ನಾವು ಏನು ಮಾಡಿದ್ವಿ, ಆ್ಯಂಬುಲೆನ್ಸಿಗೆ ವೆಯ್ಟ್ ಮಾಡಿ ಆ್ಯಂಬುಲೆನ್ಸಿಂದ ಜಯದೇವಗೆ ಹೋಗಿ, ಜಯದೇವಲ್ಲಿ ನಮಗೆ ರಿಸಲ್ಟ್ ಗೊತ್ತಾಯಿತು. ಯಾಕಂದರೆ ಅವರು 2 ಟೈಮ್ಸು ECG ಎಲ್ಲ ಮಾಡಿ ಹೇಳಿದ್ರು. ನಮ್ಗೆ ಆಲ್ರೆಡಿ ಗೊತ್ತಿತ್ತು, ಬಟ್ ಆದರೆ ನಮಗೆ ಕನ್ಫರ್ಮ್ ಅವ್ರು ಹೇಳಿದ್ದು ಹೆಂಗೆ ಅಂತಂದರೆ, ನೀವು ತುಂಬ ಎಮರ್ಜೆನ್ಸಿ ಇದೆ, ನೀವು ಆದಷ್ಟು ಬೇಗ ಕರ್ಕೊಂಡೋದ್ರೆ ಒಳ್ಳೆಯದು, ಯಾಕಂದರೆ ಕಾರ್ಡಿಯೋಲಿಸಿಸ್ ಆಗಿದೆ, ನೆಕ್ಸ್ಟ್ ಪ್ರೊಸೀಜರ್ ಅವರೇ ಫಾಲೋ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಇದರಿಂದ ನಾವು ಹೋಗ್ಬೇಕಾಯ್ತು. ಬಟ್ ಆ ದಿನ ನೆನ್ಸ್ಕೊಳ್ಳೋಕ್ಕಾಗೋದಿಲ್ಲ. ಮತ್ತು ಇನ್ನೊಂದು ಏನಂದರೆ, ಅವ್ರು ಪಾಪ ಯಾವುದೇ ರೀತಿ ಪ್ರಾಬ್ಲಮ್ಮು ಇಲ್ಲ, ಏನಿಲ್ಲ, ಏನೂ ಇರಲಿಲ್ಲ, ಸಡನ್ನಾಗಿ ಆಗಿದ್ದು ಇದು. ತುಂಬ ಬೇಜಾರಿದೆ ನಮಗಂತೂ. ಬೇಜಾರು ಅನ್ನೋಕ್ಕಿಂತ ಇವತ್ತಿಗೂ ಇನ್ನೂ ನಾವು ಡೈಜೆಷನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ದಟ್ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇನ್ನೂ ನಮ್ಮದು ಮದುವೆಯಾಗಿ 3 ಮಂತ್ಸ್ ಕೂಡ ಆಗಿರಲಿಲ್ಲ. ಆ್ಯಂಡ್ ಅವರು ನಮ್ಮ ಮಧ್ಯ ತುಂಬ ಬಾಂಡಿಂಗ್ ಎಲ್ಲ ಚೆನ್ನಾಗೇ ಇತ್ತು. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ, ನಾವು ಯಾವುದೇ ರೀತಿ ಹೊರಗಡೆಯಿಂದ ನಾವು ರಿಲೇಷನ್ಶಿಪ್ನ ಮಾಡಿರೋವಂಥದ್ದಲ್ಲ, ಇದೆಲ್ಲ ನಾವು ಫ್ಯಾಮಿಲಿಯಲ್ಲೇ ಮದುವೆ ಆಗಿರೋದ್ರಿಂದ ನಾವು ಅವರೆಲ್ಲ ಮುಂಚೆ ಎಲ್ಲ ಗೊತ್ತಿರೋದು, ಮತ್ತು ಬರೋದು ಹೋಗೋದೆಲ್ಲ ಮಾಡ್ತಿದ್ವಿ, ಎಲ್ಲ ಗೊತ್ತಿತ್ತು. ಬಟ್ ತುಂಬ ಒಳ್ಳೆಯವರು ಅವರು. ಯಾರೇ ಬರಲಿ ಮನೆ ತುಂಬ ಯಾವಾಗೂ ಅಷ್ಟೇ, ಹೆಂಗೆ ಗೊತ್ತಾ, ನಗು ಮುಖ ಇರ್ತಿತ್ತು ಅವ್ರಿಗೆ. ಅದೊಂದು ಅವರಲ್ಲಿ ನಾನು ತುಂಬ ಇಷ್ಟಪಡೋದಂದ್ರೆ, ಅವ್ರು ಯಾವಾಗೇ ಬಂದ್ರೂ ಅವ್ರ ಫೇಸಲ್ಲಿ ಯಾವಾಗೂ ಸ್ಮೈಲ್ ಇರ್ತಿತ್ತು. ಅದೊಂದು. ಮತ್ತು ಇನ್ನೊಂದು, ತುಂಬ ಚೆನ್ನಾಗಿ ಊಟ ಅಡುಗೆ ಮಾಡೋರು. ಅದೆಲ್ಲ ತುಂಬ ಮಿಸ್ ಮಾಡ್ಕೊಳ್ತೀವಿ ನಾವು. ಇಲ್ಲಿಗೆ ಬರ್ತಿದ್ದಿದ್ದು ನಾವು ತುಂಬ ಚೆನ್ನಾಗಿ ಅವ್ರು ಅಡುಗೆ ಮಾಡ್ತಾರೆ ಅನ್ನೋದೆಲ್ಲ ಅಂದ್ಕೊಂಡು ಬರ್ತಿದ್ವಿ. ಬಟ್ಟು ಅವರಿಲ್ಲ, ಈ ಮನೆ ಎಲ್ಲನೂ ನಮಗೆ ಅಂತ ಬಿಟ್ಟು ಹೊರ್ಟೋಗಿದ್ದಾರೆ. ತುಂಬಾ ಬೇಜಾರಾಗ್ತಿದೆ ನನಗೆ. ಎಲ್ಲನೂ ಎಕ್ಸ್ಪ್ಲನೇಷನ್ ಕೂಡ ನಾನು ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಬೇಜಾರಿದೆ. ಸೊ ಇದೇ ಗೈಸ್ ನನ್ನ ವಿಡಿಯೋ ಮಾಡದೇ ಇರೋ ಕಾರಣ ಇಷ್ಟು ದಿನ. ಅವರು ಸತ್ತಿದ್ದು ಆಗಸ್ಟ್ 13. ಸೊ ಅವರ 11 ದಿವಸದ ಕಾರ್ಯ ಎಲ್ಲ ಮುಗ್ದಿದ್ದು ರೀಸೆಂಟಾಗಿ ಲಾಸ್ಟ್ ಫ್ರೈಡೇ ಮುಗೀತು. ಸೊ ಅದ್ರದ್ದು ಫೋಟೋ ಕೂಡ ನಾನು ಹಾಕ್ತೀನಿ ಇದರಲ್ಲಿ. ಸೊ ಹೇಳೋದಿಷ್ಟೇ, ನಾವು ಏನು ಅಂದ್ಕೊಳ್ತೀವಿ ಅನ್ನೋದು ಲೈಫಲ್ಲಿ ನಿಜವಾಗ್ಲೂ ಏನೂ ಆಗೋದಿಲ್ಲ. ಆ್ಯಂಡ್ ಇನ್ನೊಂದು, ಏನೂ ಮಾತಾಡೋಕ್ಕಾಗೋದಿಲ್ಲ ಗೈಸ್. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ ಅಷ್ಟೆ. ಸೊ ಇವಾಗ ನಾವು ಮನೇಲಿರೋದು ನಾನು, ನನ್ನ ಹಸ್ಬೆಂಡು, ನಮ್ಮ ಮಾವ ಇರ್ತೀವಿ. ನನ್ನ ಜೊತೆಗೆ ನಮ್ಮ ಪುಟ್ಟು ಲಕ್ಷ ಇರ್ತಾಳೆ. ನಮ್ಮ ಲಕ್ಷ ಯಾರು ಅಂತಂದರೆ ನನ್ನ ಹಸ್ಬೆಂಡ್ನ ತಂಗಿ ಮಗಳು. ಆ ಪಾಪುಗೆ ಅಮ್ಮ ಕೂಡ ಇಲ್ಲ. ಇದಿಷ್ಟು ನಮ್ಮ ಫ್ಯಾಮಿಲಿ ಕತೆ ಗೈಸ್. ಇದನ್ನೆಲ್ಲ ಹೇಳಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ ಅನ್ಸ್ಕೋತೀನಿ. ಬಟ್ ಸ್ಟಿಲ್ ನೆಕ್ಸ್ಟು ನಾನು ಆದಷ್ಟು ವೀಡಿಯೋಸ್ ಎಲ್ಲ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತೀನಿ.
ಆ್ಯಂಡ್ ಇದ್ರ ಜೊತೆಗೆ ನಾವು ಏನಂತ ಅಂದ್ಕೊಂಡಿದ್ವಿ ಅಂದರೆ, ಮದುವೆ ಆಗಿ ಇನ್ನೇನು ಆಷಾಢ ಮುಗೀತಿತ್ತು. ಸೊ ನಮ್ಮ ಮದುವೆ ಮುಂಚೆನೇ ನಾವು ನಮ್ಮ ಪೇರೆಂಟ್ಸ್ ಹತ್ರ, ನಮ್ಮ ಈ ಮನೆಯಲ್ಲಿ, ಅಲ್ಲಿ ಎಲ್ಲ ಕಡೆ ನಾವು ಡಿಸ್ಕಷನ್ ಮಾಡಿದ್ವಿ. ಏನಂತ, ನಾವು 2 ಇಯರ್ಸು ಹೊರಗಡೆ ಹೋಗಬೇಕು, ಅಂದರೆ ನಾವು ದೂರ ಇಲ್ಲ, ಇಲ್ಲೇ ಟೌನಲ್ಲಿ ನಾವು ಸಪ್ರೇಟ್ ಮನೆಯಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕೆ ಅಂತಂದರೆ ರೀಸನ್ ಅಂತ ಮೇಜರ್ ರೀಸನ್ ಏನೂ ಇಲ್ಲ. ಬಟ್ ನಮಗೇನಂದರೆ 1-2 ಇಯರ್ಸು ಅಟ್ಲೀಸ್ಟ್ ನಾನು ಏನಾದರೂ ಅರ್ನ್ ಮಾಡಬೇಕು ಅನ್ನೋದೊಂದೇ ನನ್ನ ಥಾಟ್ ಇದ್ದಿದ್ದು. ಬಟ್ ನಾನು ಇಲ್ಲಿ ಹೇಳಿದ್ದಿದ್ದು ಅಷ್ಟೇ, 2 ಇಯರ್ಸ್ ಆದಮೇಲೆ ನಾವು ರಿಟರ್ನ್ ಇಲ್ಲಿಗೆ ಬರ್ತೀವಿ, ನಿಮ್ಮ ಜೊತೆ ಎಲ್ಲರ ಜೊತೆಯೂ ಇರ್ತೀವಿ ಅಂತ. ಆ್ಯಂಡ್ 2 ಇಯರ್ಸ್ ಹೋಗ್ತೀವಿ ಅಂತಂದರೆ ಏನು ಕಂಪ್ಲೀಟಾಗಿ ನಾವು ಇಲ್ಲಿಗೆ ಬರೋದೇ ಇಲ್ಲ ಅನ್ನೋ ಥರ ಅಲ್ಲ, ಡೈಲಿ ಬರ್ತೀವಿ ಆ್ಯಂಡ್ ಇನ್ನೊಂದು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಬಟ್ ಇವ್ರಿಗೆ ಆ ಫೀಲೇ ಬರಬಾರ್ದು, ನಾವು ದೂರ ಇದ್ದೀವಿ ಅನ್ನೋದು ಕೂಡ ನಮ್ಮ ಅಂದ್ಕೊಂಡಿದ್ವಿ. ನಾವು ಅಂದ್ಕೊಂಡಿದ್ದು ಹಾಗೆ ಹಾಗೆ ಇರಬೇಕು ಅಂತಲೂ ಇದ್ವಿ. ಬಟ್ ನಾವು ಆಲ್ರೆಡಿ ನಾವು ಮನೆ ನೋಡಿ ಅಡ್ವಾನ್ಸ್ ಎಲ್ಲನೂ ಕೊಟ್ಟಿದ್ವಿ ಗೈಸ್. ಬಟ್ ಹೋಗಿರಲಿಲ್ಲ ಇನ್ನೂ. ನಾವು ಅಂದ್ಕೊಂಡಿದ್ದೆ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಇದೆಲ್ಲ ಮಾಡಿ ಆಮೇಲೆ ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಗೊತ್ತಿಲ್ಲ, ಲೈಫ್ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ, ಏನೂ ಆಗಲ್ಲ. ಆ್ಯಂಡ್ ಯಾವಾಗ ಯಾರು ನಮ್ಮನ್ನು ಹಿಂಗೆ ಬಿಟ್ಟು ಹೋಗ್ತಾರೆ ಅಂತ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೊ ಇರೋ ಅಷ್ಟು ದಿನ ಖುಷಿಯಾಗಿ ಎಲ್ಲರ ಜೊತೆ ಲೈಫ್ ಲೀಡ್ ಮಾಡಬೇಕು ಅಷ್ಟೆ. ಸೊ ಇನ್ನೂ ಇದ್ರದ್ದು ಹೋಮ್ ಟೂರ್ ಎಲ್ಲ ಮಾಡೋದಿದೆ. ಹೋಮ್ ಟೂರ್ ಮಾಡೋಷ್ಟು ದೊಡ್ಡ ಮನೆ ಏನಿಲ್ಲ ನಮ್ಮದೆಲ್ಲ, ಒಂದು ಚಿಕ್ಕ ಪುಟ್ಟ ಮನೆ. ಸೊ ಇನ್ನು ಮುಂದಕ್ಕೆ ನಾನು ವ್ಲಾಗ್ಸ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ವ್ಲಾಗ್ಸ್ ಮಾಡ್ತೀನಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ನ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೇ ಗೈಸ್. ಆ್ಯಂಡ್ ಇದಕ್ಕೂ ಮುಂಚೆ ನಂದು ನನ್ನ ತಂಗಿದ ಬರ್ಡೇ ಅಂತ ವ್ಲಾಗ್ ಮಾಡಿದ್ದೆ. ನಾನು ಅದನ್ನು ಎಡಿಟ್ ಮಾಡಿದ್ದೆ, ಬಟ್ ಅಪ್ಲೋಡ್ ಮಾಡಿರಲಿಲ್ಲ. ಅಪ್ಲೋಡ್ ಮಾಡೋಷ್ಟರಲ್ಲಿ ಈ ಇನ್ಸಿಡೆಂಟ್ಗಳೆಲ್ಲ ಆಯಿತು. ಸೊ ಅಪ್ಲೋಡ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಹೇಗಿದೆ ಅಂತ. ನಮ್ಮದೆಲ್ಲ ಮಿಡಲ್ ಕ್ಲಾಸ್ ಲೈಫು. ಸೊ ಅಂಥ ಲಕ್ಸುರಿ ಲೈಫ್ಗಳು ಅಲ್ಲ. ಯಾಕಂದರೆ ನೀವೆಲ್ಲ ಎಕ್ಸ್ಪೆಕ್ಟ್ ಮಾಡಿ ನೋಡೋ ಅಷ್ಟು ಅಥವಾ ನಾವು ಈ ಥರ ಇದ್ದೀವಿ, ಆ ಥರ ಇದೆ, ನಮ್ಮ ಹತ್ರ ಅದಿದೆ ಇದೆ ಅಂತ ತೋರಿಸ್ಕೊಳ್ಳೋಷ್ಟು ಲೈಫ್ ನಮ್ಮ ಹತ್ರ ಇಲ್ಲ ಗೈಸ್. ನಾವು ತುಂಬ ಮಿಡಲ್ ಕ್ಲಾಸ್ ಜನ. ಸೊ ಮಿಡಲ್ ಕ್ಲಾಸ್ ಪೀಪಲ್ ನಾವು. ನಾವೇನು ಮಾಡ್ತೀವಿ ದಿನನಿತ್ಯ, ಅಥವಾ ಯಾವ ರೀತಿ ಏನು ವ್ಲಾಗ್ಸ್ ಮಾಡ್ತೀವಿ, ಹೆಂಗೆ ಎಂಜಾಯ್ ಮಾಡ್ತೀವಿ, ಅಥವಾ ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಹೇಗೆಲ್ಲ ನಾವು ಫ್ಯಾಮಿಲಿ ಜೊತೆ ಇರ್ತೀವಿ ಅನ್ನೋದನ್ನು ನೀವೇ ನೋಡಿ ಇನ್ನು ಮುಂದೆ ಬರುವಂಥ ವ್ಲಾಗ್ಸ್ಗಳಲ್ಲಿ. ಸೊ ನೆಕ್ಸ್ಟು ಅಪ್ಕಮಿಂಗು ಬರ್ತಡೇಗಳಿದೆ, ಸೊ ಅಪ್ಡೇಟ್ ಮಾಡ್ತೀನಿ ಕೂಡ. ಸೊ ವ್ಲಾಗ್ಸ್ ಅಂತೂ ಬರುತ್ತೆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Amrutha Ammu YouTube channel. Thank you.